ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಾಂಗ್ರೆಸ್ಸಿನ ಮತ್ತೊಂದು ವಿಕೆಟ್ ಬಿದ್ದಿದೆ. ಈ ಬಾರಿ ಬಿದ್ದಿರೋ ವಿಕೆಟ್ಟು ಭಾರಿ ವಿಕೆಟ್. ಮಹಾರಾಷ್ಟ್ರದಲ್ಲಿ ಯಾವ ನಿರೀಕ್ಷೆ ಇಟ್ಟುಕೊಂಡು ಮಾರ್ಚ್ ಹತ್ತಕ್ಕೆ ರಾಹುಲ್ ಗಾಂಧಿ ಬರ್ತಾ ಇದ್ರು ಭಾರತ್ ಜೋಡೋ ಯಾತ್ರೆ ತಗೊಂಡು, ಆ ಸಂದರ್ಭದಲ್ಲಿ ಅಲ್ಲಿಯ ನಾಯಕರು ಯಾರಾದರೂ ಉಳಿದಿರ್ತಾರೋ ಉಳಿದಿರಲ್ಲೋ ಅನ್ನೋದ್ರ ಬಗ್ಗೆ ನನಗೆ ಅನುಮಾನ ಕಾಡ್ತಾ ಇದೆ. ಈಗ ಬಂದವರ ಹೆಸರೇನು? ashokchvan, ಮಾಜಿ ಮುಖ್ಯಮಂತ್ರಿ, ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ. ಅಷ್ಟೇ ಅಲ್ಲ, ದಶಕಗಳ ನಂಟು ಇವ್ರದ್ದು ಕಾಂಗ್ರೆಸ್ ಜೊತೆಗೆ. ಇವ್ರ ತಂದೆ ಎರಡು ಸಲ ಮುಖ್ಯಮಂತ್ರಿ ಆಗಿದ್ದವರು, ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಿರೋರು. ಸ್ವತಃ ashokchvan ಕೂಡ ಮುಖ್ಯಮಂತ್ರಿ ಆಗಿದ್ದಂಥ ಮನುಷ್ಯ. ಅವ್ರ ತಂದೆ ಎರಡು ಸಲ ಮುಖ್ಯಮಂತ್ರಿ ಆಗಿದ್ದರು. ಅದಾದ ಮೇಲೆ ಸೆಂಟ್ರಲಲ್ಲಿ ಹೋಮ್ ಮಿನಿಸ್ಟರ್ ಆಗಿದ್ದರು, ಗೃಹ ಸಚಿವರಾಗಿ ಸೇವೆ ಸಲ್ಲಿಸಿದವರು. ಅಂಥ ashokchvan ಈಗ ಕಾಂಗ್ರೆಸ್ಸನ್ನು ತೊರಿತಾ ಇದ್ದಾರೆ. ಅವ್ರು ಹೇಳಿದರು, ಈಗ ಕಾಂಗ್ರೆಸ್ಸಿನಲ್ಲಿ ರಾಹುಲ್ ಗಾಂಧಿ ಅವರ ಭೇಟಿಯ ಭೇಟಿಯಾಗುವುದು ಬಹಳ ದುಸ್ತರವಾಗಿದೆ, ವಾತಾವರಣ ಉಸಿರುಗಟ್ಟುವ ವಾತಾವರಣವಿದೆ, ಹೀಗಾಗಿ ನಾನು ಅನಿವಾರ್ಯವಾಗಿ ಪಕ್ಷವನ್ನು ತೊರೆಯಬೇಕಾಗಿದೆ ಅಂತ ಸೋಮವಾರ ನಿನ್ನೆ ಪತ್ರಿಕಾಗೋಷ್ಠಿ ಕರೆದು ಈ ಮಾತನ್ನು ಹೇಳಿದರು. ಹಾಗಾದರೆ ಇರುವ ವಿಷಯವೇನು? ಇರುವ ವಿಷಯ ಭಾಳ ಸಿಂಪಲ್ ಆಗಿದೆ. ashokchvan ಅವರು ತನ್ನ ಎಲ್ಲ ಬೆಂಬಲಿಗರನ್ನು ಕರ್ಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ ವಲಸೆ ಬರ್ತಾ ಇದ್ದಾರೆ. ನಿಮಗೆ ಗೊತ್ತು, ಈ ಹಿಂದೆ milinddeora ಕೂಡ ಬಿಟ್ಟರು. ಅಲ್ಲಿ ಒಬ್ಬ ಭಾಳ ದೊಡ್ಡ ನಾಯಕ ಬಿಟ್ಟವರು ನೇರವಾಗಿ ಏಕನಾಥ್ ಶಿಂದೆ ಅವರ ಶಿವಸೇನೆಯಲ್ಲಿ ಸೇರಿಕೊಂಡ್ರು. ಇನ್ನೊಬ್ಬ ಅಲ್ಪಸಂಖ್ಯಾತರ ನಾಯಕ babasiddique ಅಂತ, ಆತ ಹೋಗಿ ಈ ಎನ್ ಸಿ ಪಿನಲ್ಲಿ ಸೇರ್ಕೊಂಡ್ರು, ಅಜಿತ್ ಪವಾರ್ ಬಣದಲ್ಲಿ. ಅಂದರೆ ಈ ಹದಿನೈದು ದಿನಗಳ ಕಾಲಘಟ್ಟದಲ್ಲಿ ಈತ ಮೂರನೇ ನಾಯಕ ಈ ರೀತಿ ಕಾಂಗ್ರೆಸ್ ಪಕ್ಷವನ್ನು ಮಹಾರಾಷ್ಟ್ರದಲ್ಲಿ ತೊರಿತಾ ಇರುವಂಥದ್ದು. ಯಾವ ಕಾಲಘಟ್ಟದಲ್ಲಿ ತೊರಿತಾ ಇದ್ದಾರೆ? ಚುನಾವಣೆ ಎದುರಿಗೆ ಬಂದು ಕುಳಿತಿದೆ, ಎಲ್ಲವೂ ತೀರ್ಮಾನವಾಗಬೇಕಾದಂಥ ಸಂದರ್ಭ. ಅಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ಯಾರು ಇವತ್ತು ಮುನ್ನಡೆಸಬೇಕು ಅಂಥ ನಾಯಕರು ಸ್ವತಃ ಮಾಜಿ ಮುಖ್ಯಮಂತ್ರಿಯಾಗಿರುವಂಥ ಮನುಷ್ಯ ತೊರೆದು ಭಾರತೀಯ ಜನತಾ ಪಕ್ಷವನ್ನು ಸೇರಲಿದ್ದಾರೆ. ಪತ್ರಕರ್ತರು ಕೇಳಿದರು, ಯಾವಾಗ ನಿಮ್ಮ ನಿರ್ಧಾರ ತಿಳಿಸ್ತೀರಿ? ನಲವತ್ತೆಂಟು ಗಂಟೆಗಳ ಕಾಲಾವಕಾಶ ಕೊಡಿ. ಈಗಾಗಲೇ ಯೋಚನೆ ಆಗಿದೆ, ಫೈನಲೈಸ್ ಆಗಿದೆ. ಅಮಿತ್ ಶಾ ಅವರ ಸಮಕ್ಷಮದಲ್ಲಿ ಈತ ಹದಿಮೂರು ಜನ ನಾಯಕರನ್ನು, ಕಾಂಗ್ರೆಸ್ ನಾಯಕರನ್ನು ಕರ್ಕೊಂಬಂದು ಸೇರಿಸ್ತಾ ಇದ್ದಾರೆ. ಇದೆಲ್ಲವೂ ಸ್ಪಷ್ಟವಾಗಿದೆ. ಆದರೆ ಇಲ್ಲಿವರೆಗೂ ಗುಟ್ಟನ್ನು ಈ ಮನುಷ್ಯ ಬಿಟ್ಟು ಕೊಟ್ಟಿಲ್ಲ. ಇದೇ ಮಾತನ್ನು milinddeora ಹೇಳಿದರು, ಉಸಿರುಗಟ್ಟುವ ವಾತಾವರಣವಿದೆ, ಅದರಿಂದ ಬಿಟ್ಟು ಬರ್ತಾ ಇದ್ದೇನೆ, ನಮ್ಮ ನಾಯಕರು ನಮಗೆ ಸಿಗೋದಿಲ್ಲ.
ನೋಡಿ, ರಾಹುಲ್ ಗಾಂಧಿ ಉಳಿದವರೆಲ್ಲರಿಗೂ ರಸ್ತೆನಲ್ಲಿ ಎಲ್ಲರಿಗೂ ಸಿಗ್ತಾರಂತೆ. ಅವರು ಊರೂರಿಗೆ ಊರೂರಿಗೆ ಓಡಾಡ್ತಾ ಇದ್ದಾರೆ. ಚುನಾವಣೆ ಮೈ ಮೇಲಿದೆ, ಎದೆ ಮೇಲೆ ಬಂದು ಕುಳಿತಿದೆ. ಇವರು ಊರೂರು ಊರೂರು ಅಲಿತಾ ಇದ್ದಾರೆ. ತಮ್ಮ ಪಕ್ಷದವ್ರಿಗೆ ಇವರು ಸಿಗ್ತಾ ಇಲ್ಲ. ಮಧ್ಯೆ ಮಧ್ಯೆ ವೀಕೆಂಡ್ ಮಾಡ್ತಾರೆ, ಎರಡು ದಿವಸ ರಜಾ ಮಾಡ್ತಾರೆ, ಅದಾದ್ಮೇಲೆ ಪಾರ್ಟಿ ಮಾಡ್ತಾರೆ. ಇದ್ದಕ್ಕಿದ್ದ ಹಾಗೆ ವಿದೇಶಕ್ಕೆ ಹೋಗ್ತಾರೆ. ವಿದೇಶದಲ್ಲಿ ಎಲ್ಲಿರ್ತಾರೆ ಅನ್ನೋದು ಯಾರಿಗೂ ಗೊತ್ತೇ ಆಗೋದಿಲ್ಲ. ಇದ್ದಕ್ಕಿದ್ದಂಗೆ ಧುತ್ ಅಂತ ಪ್ರತ್ಯಕ್ಷ ಆಗ್ತಾರೆ. ಕಳೆದ ಒಂದು ವಾರದಿಂದ ಇವರ ಸೋದರಿ ಪ್ರಿಯಾಂಕಾ ವಾಡ್ರಾ ಕೂಡ ಇದೇ ರೀತಿ ಹೋಗಿದ್ರು. ಎಲ್ಲಿ ಹೋದರು ಅಂತ ಯಾರಿಗೂ ಗೊತ್ತಿಲ್ಲ. ಕೊನೆಗೆ ನೋಡಿದರೆ ಜರ್ಮನಿನಲ್ಲಿದ್ದಾರೆ, ವಾಪಸ್ ಬಂದರು ಸೋಮವಾರ ರಾತ್ರಿ ಅಂತ ಯಾರು ಹೇಳ್ತಾ ಇದ್ದಾರೆ. ಖಾಸಗಿ ಜೀವನದಲ್ಲಿರುವ ವ್ಯಕ್ತಿ ಯಾರು ಎಲ್ಲಿ ಹೋದರು ಎಲ್ಲಿ ಬಂದರು ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಸಾರ್ವಜನಿಕ ಜೀವನದಲ್ಲಿರುವಂಥ ವ್ಯಕ್ತಿ, ಅದು ಕೂಡ ಜವಾಬ್ದಾರಿಯುತವಾದಂಥ ವ್ಯಕ್ತಿ, ಈ ದೇಶದಲ್ಲಿ ರಾಷ್ಟ್ರೀಯ ಪಕ್ಷ ಅನಿಸ್ಕೊಂಡು ಅದನ್ನು ಮುನ್ನಡೆಸಬೇಕು, ನಮ್ಮದೇ ಕುಟುಂಬದ ಪಿತ್ರಾರ್ಜಿತ ಆಸ್ತಿ ಅಂತ ತಮಗೆ ತಾವೇ ಪರಿಭಾವಿಸಿಕೊಂಡಿರುವ ಜನ, ಬೇರೆದವರಿಗೆ ನಾವು ಉತ್ತರದಾಯಿಯಾಗಿರ್ತೇವೆ, ಅವರಿಗೆ ನಾವು ಉತ್ತರ ಕೊಡಬೇಕಾಗತ್ತೆ ಅನ್ನುವಂಥ ಕನಿಷ್ಠ ಜ್ಞಾನವೂ ವಿವೇಚನೆಯೂ ಇವರಿಗೆ ಇರೋದಿಲ್ಲ. ಇದರ ಫಲಶ್ರುತಿ ಏನು? ಇದರ ಫಲಶ್ರುತಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಿಟ್ಟು ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಗಮನಿಸ್ತಾ ಬನ್ನಿ, ಗುಲಾಂ ನಬಿ ಆಜಾದ್ ಕಾಲದಿಂದ ದೊಡ್ಡ ದೊಡ್ಡ ನಾಯಕರ ಬಗ್ಗೆ ಮಾತಾಡ್ತಾ ಇರೋದು ನಾನು. ಯಾರು ಉಳ್ಕೊಂಡ್ರು ಪಕ್ಷದಲ್ಲಿ? ಯಾರು ಇವತ್ತಿನವರೆಗೂ ಉಳ್ಕೋತಾ ಇಲ್ಲ. ಪ್ರಶ್ನೆ ಇರೋದು ಮಹಾರಾಷ್ಟ್ರದ ರಾಜಕಾರಣದ ಬಗ್ಗೆ ಆಲೋಚನೆ ಮಾಡಿ. ಮಹಾರಾಷ್ಟ್ರದಲ್ಲಿ ಈಗ ಏಕನಾಥ್ ಶಿಂದೆ ಅವರ ಗುಂಪು ಎಷ್ಟು ಪ್ರಬಲವಾಗಿದೆ ಅಂದರೆ, ಎದುರುಗಡೆ ಇರುವಂಥ ಉದ್ಧವ್ ಠಾಕ್ರೆ ಗುಂಪಿಗೆ ಏನು ಹತ್ತು ಪರ್ಸೆಂಟ್ ಬೆಲೆ ಇಲ್ಲ, ಹಂಗಾಗಿ ಕೂತಿದೆ. ಅಂದರೆ ಪಕ್ಷವೇ ಇಲ್ಲ ಅನ್ನುವಂಥ ಮಟ್ಟಿಗೆ ಬಂದಿದೆ. ಈ ಕಡೆ ಶರದ್ ಪವಾರ್ ಅವರು ತನ್ನ ಮಗಳನ್ನು ಅವಳ ಭವಿಷ್ಯವನ್ನು ಹೇಗೆ ರೂಪಿಸಬೇಕು ಅನ್ನೋದು ಗೊತ್ತಾಗಲಾರದೆ ತಲೆ ಕೆಡಿಸ್ಕೊಂಡು ಕೂತಿದ್ದಾರೆ. ಮುಂದೆ ಏನು, ನನ್ನ ಪಕ್ಷ ನನ್ನ ಕೈಯಲ್ಲೇ ಇಲ್ಲ, ನಾನು ರಿಜಿಸ್ಟರ್ ಮಾಡಿರುವಂಥ ಪಕ್ಷ, ಚುನಾವಣಾ ಆಯೋಗದ ಮೇಲೆ ಅದೇ ಗಲಾಟೆ ಮಾಡ್ತಾ ಇರೋದು ಅವರು. ನಾನು ಸ್ಥಾಪಕ, ಸ್ಥಾಪಕಂದೇ ಪಕ್ಷ ಅಲ್ಲ ಅಂತ ಹೇಳ್ತಾ ಇದ್ದೀರಿ ನೀವು, ಇದ್ಯಾವ ನ್ಯಾಯ ಅಂತ. ಅದು ಯಾವುದು ನಡೆಯೋದಿಲ್ಲ, ಸಂವಿಧಾನದ ಪ್ರಕಾರ ನಡೆಯುವಂಥದ್ದು. ಕಿತ್ತು ಹಾಕಿದರು, ಅಜಿತ್ ಪವಾರ್ ಕೊಟ್ಟರು. ಈಗ ಹಾಗಾದರೆ ಇವ್ರನ್ನ ashokchvan ಅಂತ ತೊಗೊಂಡದ್ದು ಯಾಕೆ? ashokchvan ನಾಂದೇಡದಿಂದ ಆಯ್ಕೆಯಾಗಿರುವಂಥ ಚುನಾಯಿತ ಶಾಸಕ. ಮೊದಲವರು ಸಭಾಧ್ಯಕ್ಷರಿಗೆ ಪತ್ರ ಬರೆದು ರಾಜೀನಾಮೆ ಸಲ್ಲಿಸಿದರು ತಮ್ಮ ಶಾಸಕ ಸ್ಥಾನಕ್ಕೆ. ಅದಾದಮೇಲೆ ಕಾಂಗ್ರೆಸ್ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟರು. ಅದಕ್ಕಿಂತ ಮುಂಚೆ ಶನಿವಾರ ದಿಲ್ಲಿಗೆ ಹೋಗಿ ಸೋನಿಯಾ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿಯಾದರು. ಮಲ್ಲಿಕಾರ್ಜುನ್ ಖರ್ಗೆ ಇನ್ನಿಲ್ಲದ ಹಾಗೆ ಅವ್ರನ್ನ ಓಲೈಸುವ ಪ್ರಯತ್ನ ಮಾಡಿದರು. ಆಗಿದ್ದಾಗ ಹೋಯ್ತು, ಸರಿ ಮಾಡೋಣ, ನಿಮಗೆ ಸ್ಥಾನಮಾನವನ್ನು ಕೊಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತೆಲ್ಲ ಕತೆ ಹೇಳಿದ್ರು. ಇಲ್ಲ, ಅದೆಲ್ಲ ಸಾಧ್ಯ ಆಗೋದಿಲ್ಲ, ಅಲ್ಲಿ ಹೋದ್ಮೇಲೆ ತಿಳಿಸ್ತೇನೆ ನಾನು ಅಂತ ಮುಂಬೈಗೆ ವಾಪಸ್ ಬಂದರು. ಬಂದ ಮೇಲೆ ಇದ್ದಕ್ಕಿದ್ದ ಹಾಗೆ ಇಂಥದ್ದೊಂದು ಬಾಂಬನ್ನು ಹಾಕಿದರು. ಈ ಬಾಂಬ್ನಿಂದ ತತ್ತರಿಸ್ತಾ ಇರೋರು ಯಾರು ಗೊತ್ತಾ? ಮಲ್ಲಿಕಾರ್ಜುನ್ ಖರ್ಗೆ. ಏಕೆಂದರೆ ಅವ್ರನ್ನ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದಲ್ಲಿ ಕುಳ್ಳಿರಿಸಲಾಗಿದೆ. ಮುನ್ನಡೆಸ್ತಾ ಇರೋ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಯಾರು ಹೋಗ್ತೀರೋ ಹೋಗ್ರಿ, ನನ್ನ ಪಾಡಿಗೆ ನಾನು ಭಾರತ್ ಜೋಡೋ ನ್ಯಾಯ ಯಾತ್ರೆ ಮಾಡ್ತೀನಿ ಅಂತ ಅವ್ರು ಓಡಾಡ್ತಾ ಇದ್ದಾರೆ. ಮಾರ್ಚ್ ಹತ್ತಕ್ಕೆ ಅದೇ ಮಹಾರಾಷ್ಟ್ರದ ಮುಂಬೈಗೆ ಬರ್ತಾರೆ ರಾಹುಲ್ ಗಾಂಧಿ. ಎದುರುಗಡೆ ಎಷ್ಟು ಜನ ಉಳಿದಿರ್ತಾರೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.